ಅವೆಲ್ಲ ನಮ್ಮೊಳಗಿವೆ. ಅದನ್ನು ಅರಿಯುವವರೆಗೆ ಅಥವಾ ಎಷ್ಟು ಬೇಗ ಅರಿತುಕೊಳ್ತೀರಿ ಅನ್ನೋದು ರೂಪಾಂತರಣೆ ಅಥವಾ ಹತಾಶೆಯನ್ನು ತರುತ್ತೆ. ಸಾಕಷ್ಟು ಜನರಿಗೆ ಅದು ಬರೀ ಒಂದು ಕ್ಷಣವಷ್ಟೇ ಇರಬಹುದು. ಯಾಕಂದರೆ ಜನರಿಗೆ ಭಯವಾಗುತ್ತೆ. ಅವರು ನೋವಲ್ಲಿ ಒದ್ದಾಡ್ತಿರ್ತಾರೆ, ಅದು ಇದು ಆಗ್ತಿರುತ್ತೆ. ಕೆಲವರು ಗೊಂದಲದಲ್ಲಿರ್ತಾರೆ, ಯಾಕಂದರೆ ತಮಗೆ ಇದಾಗುತ್ತೆ ಅಂತ ಅವರು ಅಂದ್ಕೊಂಡೇ ಇರಲ್ಲ.
ಸದ್ಗುರು, ನಾವೀಗ ನಿಮ್ಮ ಹ್ಯೂಮನ್ ಅನ್ನೋ ಕವಿತೆ ಬಗ್ಗೆ ಮಾತಾಡೋಣ. ಪೇಜ್ 112.
ನನಗೆ ಆ ನಂಬರ್ ಇಷ್ಟ.
112, human. Human. Even when at home, I longed for home. Searing pain of longing for home, strangely got cured in being homeless. When the walls of home dissolved, a pristine home, unwalled and unfettered, devoid of love, affection or companions blossomed. Shall I call it my being?
ಈ ಕವಿತೆ ಮನೆಯ ಕುರಿತು. ಈ ಕವಿತೆ ಒಂದು ರೀತೀಲಿ ಮನೆಗಾಗಿ ಹಾತೊರೆಯೋ ಬಗ್ಗೆ. ಈ ಕವಿತೆ ಒಂದ್ ರೀತೀಲಿ ಸೂರಿಲ್ಲದೆ ಅಲೆದಾಡೋ ಬಗ್ಗೆ, ಆಮೇಲೆ ನಮ್ಮ ಮೂಲ ಕಂಡ್ಕೊಳ್ಳೋ ಬಗ್ಗೆ. ಸದ್ಗುರು, ನೀವು ಈ ಪಯಣದ ಬಗ್ಗೆ ಇನ್ನಷ್ಟು ಹೇಳ್ಬೇಕು. ಯಾಕಂದ್ರೆ ಯಾವ್ದೋ ಒಂದ್ ರೀತಿನಲ್ಲಿ ನಾವ್ ಹಲವರು ಅದನ್ನ ಅನುಭವ್ಸಿರ್ತೀವಿ. ನೀವ್ ಹೇಳಿರೋಷ್ಟು ಗಾಢವಾಗಿ ಅಲ್ದಿರ್ಬಹುದು, ಆದ್ರೆ ನಾವು ಸಾಕಷ್ಟು ಜನ ಆ ಪಯಣದ ಒಂದಿನಿತನಾದ್ರೂ ಅನುಭವ್ಸಿರ್ತೀವಿ. ಆಧ್ಯಾತ್ಮಿಕ ಹಾದಿಲಿರೋರ್ಗೆ ಇದು ನೀಲಿನಕ್ಷೆನಾ?
ಖಂಡಿತ. ಈ ತರಹದ ಯೋಚನೆ ಅಥವಾ ಭಾವನೆಯನ್ನು ಎದುರಿಸದೇ ಇರೋ ಮನುಷ್ಯನೇ ಇಲ್ಲ ಅಂತ ಹೇಳ್ತೀನಿ ನಾನು. ಆದರೆ ಅವರಿಗೆ ಬದಿಗೊತ್ತೋಕೆ ಸಾಧ್ಯ ಆಯಿತು. ಅವರನ್ನು ಅದು ಸಾಕಷ್ಟು ಕಾಡಲಿಲ್ಲ. ಅಜ್ಞಾನದ ನೋವು ಅವರನ್ನು ಹಿಂಡಿ ಹಾಕಲ್ಲ. ದೊಡ್ಡ ಸಮಸ್ಯೆ ಅದು. ಅಜ್ಞಾನದ ಜೊತೆ ರಾಜಿ ಮಾಡ್ಕೋತಾರೆ, ಅದರ ಜೊತೆ ಡೀಲ್ ಮಾಡ್ಕೋತಾರೆ, ಸಂಬಂಧಗಳನ್ನು ಬೆಳೆಸ್ಕೊಳ್ತಾರೆ. ಅವರು ಈ ರೀತಿ ಬದುಕೋದೇ ಉತ್ತಮ ಅಂತ ಹೇಳ್ತಾರೆ. ಈ ಆರಾಮ, ಸಾಂಗತ್ಯ, ಪ್ರೀತಿ, ಅಕ್ಕರೆ, ನೀವು ಇವುಗಳನ್ನೇ ಬಯಸ್ತಿರೋದು. ನನಗೆ ಗೊತ್ತು, ಸಾಕಷ್ಟು ಜನರು ಭಾವನೆಗಳನ್ನು ಸ್ವರ್ಗಕ್ಕೆ ಏರಿಸಿದ್ದಾರೆ. ಪ್ರೇಮ ಅಂದರೆ ದಿವ್ಯ ಪ್ರೇಮ ಅಂತಾರೆ, ಸಂತೋಷ ಅಂದರೆ ದಿವ್ಯ ಸಂತೋಷ ಅಂತಾರೆ, ಆನಂದ ಅಂದರೆ ದಿವ್ಯಾನಂದ ಅಂತಾರೆ.
ಸಂತೋಷದಲ್ಲಿ, ಪ್ರೀತಿಯಲ್ಲಿ, ಶಾಂತಿಯಲ್ಲಿ ಇರೋಕೆ ನಿಮಗೆ ದೇವರ ಸಹಾಯ ಬೇಡ. ಒಬ್ಬ ಮನುಷ್ಯರಾಗಿ ಈ ಗುಣಗಳು ನಿಮ್ಮೊಳಗೇ ಇವೆ. ಯಾರೆಲ್ಲ ತಮ್ಮನ್ನು ಇವುಗಳಿಂದ ದೂರ ಇಟ್ಕೊಂಡ್ರೂ ಅವರು ದೇವರನ್ನು ಅರಸ್ತಾರೆ ಅಥವಾ ನಾಯಿಯನ್ನು ಸಾಕ್ತಾ ಸುಮ್ಮನಾಗ್ತಾರೆ. ಸಾಮಾನ್ಯವಾಗಿ ಹೌದು. ಯಾಕಂದರೆ ಅವರಿಗೆ ಬೇಷರತ್ತಾದ ಪ್ರೀತಿ ಬೇಕು, ಅದು ಬೇಡಿಕೆ. ಯಾಕಂದರೆ ಪ್ರೀತಿಯ ಸ್ವರೂಪ ಹೇಗಂದರೆ ಅದೊಂದು ಹೂವಿನ ತರಹ, 2 ನಿಮಿಷ ನೋಡಲಿಲ್ಲ ಅಂದರೆ ಬಿದ್ದು ಹೋಗುತ್ತೆ, ಬಾಡಿ ಅಲ್ಲೇ ಬಿದ್ದು ಹೋಗುತ್ತೆ. ನೀವು ಅದನ್ನು ಬಿದ್ದು ಹೋಗೋಕೆ ಬಿಡಬೇಕು ಅಥವಾ ಪ್ರತಿ ಕ್ಷಣನೂ ಪೋಷಿಸಬೇಕು ಅಥವಾ ಅದನ್ನು ಹಿಡಿದಿಡಬೇಕು. ಅಂದರೆ ಅದರ ಫೋಟೋ ತಕ್ಕೊಂಡು ಫೋನ್ನಲ್ಲಿ ಇಟ್ಕೋತೀರಿ ಅಥವಾ ಮದುವೆ ಅದು ಇದು ಅಂತ ಒಂದು ವ್ಯವಸ್ಥೆ ಅಡಿ ತರ್ತೀರಿ. ಮೂಲಭೂತವಾಗಿ ನಾನು ಈ ಥರದ ವ್ಯವಸ್ಥೆಗಳನ್ನು ವಿರೋಧಿಸ್ತಿಲ್ಲ. ಜಗತ್ತು ನಡೆಯೋಕೆ ಇವೆಲ್ಲ ಬೇಕು, ಇಲ್ಲದಿದ್ದರೆ ಅವ್ಯವಸ್ಥೆ ಉಂಟಾಗತ್ತೆ, ಅದು ಬೇರೆ ವಿಷಯ. ಆದರೆ ನೀವು ಸಂತೋಷ ಶಾಂತಿಯನ್ನೆಲ್ಲ ವ್ಯವಸ್ಥೆಗಳ ಕೈಲಿಡೋಕ್ಕಾಗಲ್ಲ. ಈಗ ವಿಶ್ವಸಂಸ್ಥೆ ಶಾಂತಿಗೋಸ್ಕರ ಇರೋ ಸಂಸ್ಥೆ ಅಂದ್ಕೋತೀವಿ. ಇಲ್ಲ, ಶಾಂತಿನ ಯಾವುದೋ ವ್ಯವಸ್ಥೆಯ ಕೈಲಿ ಇಡೋಕ್ಕಾಗೋಲ್ಲ, ಸಂತೋಷವನ್ನು ವ್ಯವಸ್ಥೆಯ ಕೈಲಿ ಇಡೋಕ್ಕಾಗೋಲ್ಲ, ಪ್ರೀತಿಯನ್ನು ಅದರ ಕೈಲಿಡೋಕ್ಕಾಗೋಲ್ಲ, ಅಥವಾ ಯಾವುದೇ ಆಗಿರಲಿ. ಈ ಥರದ ವ್ಯವಸ್ಥೆ ಸಮಾಜದಲ್ಲಿನ ಕಾರ್ಯಾತ್ಮಕ ಸಾಧನಗಳು. ನನಗೆ ಅವುಗಳ ಬಗ್ಗೆ ಗೌರವ ಇದೆ, ಯಾಕಂದರೆ ಅವಿಲ್ಲದೆ ಸಾಕಷ್ಟು ಜನರಿಗೆ ಹೇಗೆ ಬದುಕಬೇಕು ಅಂತ ಗೊತ್ತಾಗಲ್ಲ. ಸಂಸ್ಥೆಗಳು, ಸರ್ಕಾರ, ಪ್ರಜಾಪ್ರಭುತ್ವ ಪ್ರಕ್ರಿಯೆ, ಹಲವಾರು ಸಂಗತಿಗಳಿವೆ, ಸರಿನಾ? ಕೋರ್ಟ್ಗಳಿವೆ, ಪಾರ್ಲಿಮೆಂಟ್ಗಳಿವೆ. ಅಲ್ಲಿ 90%ನಷ್ಟು ಸಮಯ ಬರೀ ಅಸಂಬದ್ಧಗಳಾಗ್ತಿರಬಹುದು. ಆದರೂ ಈ ವ್ಯವಸ್ಥೆಗಳು ಮುಖ್ಯ, ಯಾಕಂದರೆ ಅವಿಲ್ಲದೆ ತುಂಬಾನೇ ಅವ್ಯವಸ್ಥೆ ಆಗುತ್ತೆ. ನಾನು ಅವುಗಳ ವಿರುದ್ಧ ಇಲ್ಲ, ಆದರೆ ಮನುಷ್ಯರ ಒಳಗೆ ಆಗೋ ಸಂಗತಿಗಳನ್ನು ಯಾವುದೋ ವ್ಯವಸ್ಥೆಯ ಕೈಲಿಡೋದು ಹುಚ್ಚು ಪ್ರಯತ್ನ ಅಷ್ಟೆ.
ಆದ್ರೆ ಆ ಹಂಬಲವಿಲ್ದೇ ಮೂಲ ನೆಲೆಯ ಹುಡುಕಾಟದ ಪಯಣವನ್ನ ಆರಂಭಿಸೋಕೆ ಸಾಧ್ಯನಾ?
ನೋಡಿ, ಒಬ್ಬ ಮನುಷ್ಯನಾದರೂ ಪ್ರಾಮಾಣಿಕವಾಗಿ ಹೇಳಿ, ನೀವು ನಿಮ್ಮ ತಂದೆ ತಾಯಿ ಜೊತೆ ಇರುವಾಗ ನಿಮ್ಮೆಡೆ ಅವರೆಷ್ಟೇ ಪ್ರೀತಿ ಅಕ್ಕರೆ ತೋರಿಸಲಿ, ನೀವಿರೋಕೆ ಬಯಸಿದ್ದು ಇಲ್ಲಲ್ಲ ಅಂತ ಯಾವತ್ತೂ ಅನ್ನಿಸ್ಲೇ ಇಲ್ಲ ಅಂದರೆ ಅವರು ಪ್ರಾಮಾಣಿಕರಲ್ಲ.
ಯಾಕಂದರೆ ಪ್ರೀತಿ ಬೇಸರ ಬರುತ್ತೆ, ಯಾರದ್ದೋ ಅಕ್ಕರೆ ಬೇಸರ ಬರುತ್ತೆ, ಆರಾಮ ಬೇಸರ ಬರುತ್ತೆ. ಯಾಕಂದರೆ ಜೀವನದ ಸ್ವರೂಪ ಹೇಗಂದರೆ ಅದು ನಿರಂತರ ವಿಸ್ತರಿಸೋಕೆ ನೋಡುತ್ತೆ. ವಿಸ್ತರಿಸೋಕೆ ಜಾಗ ಇಲ್ಲ ಅಂದರೆ ನಿಮ್ಮನ್ನು ಎಲ್ಲೇ ಇಟ್ಟಿರಲಿ. ಎಲ್ಲರೂ ಸಾಮಾನ್ಯವಾಗಿ ಚಿನ್ನದ ಅರಮನೆ ಅಂತಾರೆ, ನಾನು ಅದನ್ನು ಬಳಸಲ್ಲ. ಚಿನ್ನದ ಅರಮನೆ ನನ್ನ ಕಣ್ಣಲ್ಲಿ ನೀರಸ,
<laughs>
ನನ್ನ ದೃಷ್ಟಿಯಲ್ಲಿ ನೀರಸ, ನನಗದು ಇಷ್ಟ ಆಗಲ್ಲ. ಆದರೆ ಅದ್ಭುತ ಅರಮನೆ ಅಂತ ಯಾವುದೇ ಇರಲಿ, ಅಥವಾ ನೀವು ಹೇಳೋ ಶಾಂಗ್ರಿಲಾ ಆಗಲಿ, ಅದು ಬೇಸರ ಬರುತ್ತೆ. ಈ ಸ್ವರ್ಗದ ಪ್ರೇಮಿಗಳು ಅವರಿಗೆ ಗೊತ್ತಿಲ್ಲ ಮೂರೇ ದಿನದಲ್ಲಿ ಆ ಸ್ವರ್ಗ ಎಷ್ಟು ಬೇಸರ ತರಿಸತ್ತೆ ಅಂತ. ಅದು ಮುಖ್ಯವಾಗಲ್ಲ ಅಂತಿದ್ದೀನಿ. ನಿಮ್ಮ ತಂದೆ ತಾಯಿಲಿ ಸಮಸ್ಯೆ ಇದೆ ಅಂತಲ್ಲ, ಅವರು ಅದ್ಭುತ ಜನರಾಗಿರಬಹುದು. ಆದರೆ ಮನುಷ್ಯರ ಸ್ವರೂಪ ಇರೋದು ಹೇಗಂದ್ರೆ, ನೀವು ಸಾಕು ಪ್ರಾಣಿಯಾದರೆ ಮಾತ್ರ ನಿಮ್ಮನ್ನು ಅಲ್ಲಿಗೆ ಇಳಿಸಿಕೊಂಡ್ರೆ ನಿಮಗೆ ಸಿಗೋ ಊಟದಲ್ಲೇ ಸಂತುಷ್ಟರಾಗಿರ್ತೀರಿ ಮತ್ತು ಯಾರೋ ಅಪರೂಪಕ್ಕೆ ನಿಮ್ಮನ್ನು ಮುದ್ದು ಮಾಡ್ತಾರೆ, ಅದರಲ್ಲಿ ಖುಷಿಯಾಗಿರ್ತೀರಿ. ಅದಕ್ಕೆ ನೀವು ಸಾಕು ಪ್ರಾಣಿಯಾಗಿರಬೇಕು, ಮನುಷ್ಯರಾಗಿ ಹುಟ್ಟಬೇಕು ಅಂತಿಲ್ಲ. ಒಮ್ಮೆ ಮನುಷ್ಯರಾಗಿ ಹುಟ್ಟಿದ್ರಿ ಅಂದರೆ ಎಲ್ಲೆಗಳನ್ನು ಮೀರೋಕೆ ಬಯಸೋದು ಸಹಜ. ನೀವು ಚಿಕ್ಕವರಿದ್ದಾಗ ಅಥವಾ ಟೀನೇಜ್ಗೆ ಬಂದಾಗ ಎಲ್ಲೆಗಳು ಅಂದರೆ ಭೌತಿಕವಾದ್ದು ಅಂದುಕೊಂಡಿರ್ತೀರಿ. ಎಲ್ಲೆಗಳು ನಿಜಕ್ಕೂ ಭೌತಿಕವಾದ್ದಲ್ಲ ಅಂತ ಅರಿವಾಗೋ ಹೊತ್ತಿಗೆ ನೀವು ನಿಮ್ಮದೇ ಮನೆಯಲ್ಲಿರಿ, ಅಥವಾ ತಂದೆ ತಾಯಿಯ ಮನೆಯಲ್ಲಿರಿ, ಅಥವಾ ಗುಲಾಮನಾಗಿ ಯಾರದ್ದೋ ಮನೆಯಲ್ಲಿರಿ. ಮನೆ ಮತ್ತು ಗೋಡೆಗಳು ಎಲ್ಲೆಗಳಲ್ಲ, ಅವೆಲ್ಲ ನಮ್ಮೊಳಗಿವೆ. ಅದನ್ನು ಅರಿತುಕೊಳ್ಳುವವರೆಗೆ ಅಥವಾ ಎಷ್ಟು ಬೇಗ ಅರಿತುಕೊಳ್ತೀರಿ ಅನ್ನೋದು ರೂಪಾಂತರಣೆ ಅಥವಾ ಹತಾಶೆ ತರುತ್ತೆ.
ಈ ಸೂರಿಲ್ಲದೆ ಅಥವಾ ದಿಕ್ಕಿಲ್ಲದೆ ಇರೋ ಆ ಇಡೀ ಘಟ್ಟ, ಅಲೆಮಾರಿಯಾಗೋದು, ಅಲೆಮಾರಿಯಾಗಿದ್ದರ ಬಗ್ಗೆ ನಿಮ್ಮ ಹಲವು ಕವಿತೆಗಳಿವೆ. ಎಲ್ಲ ಜಿಜ್ಞಾಸುಗಳ ಪಯಣದ ಒಂದು ಭಾಗನಾ ಅದು?
ಜಿಜ್ಞಾಸುಗಳು ಜಿಜ್ಞಾಸುಗಳಲ್ಲದವರು ಅಂತ ಪ್ರತ್ಯೇಕಿಸಬೇಡಿ. ಎಲ್ಲರೂ ಜಿಜ್ಞಾಸುಗಳೇ. ಕೆಲವರು ಬೇಗ ರಾಜಿ ಮಾಡ್ಕೋತಾರೆ, ಕೆಲವರು ಸಹಿಸ್ಕೋತಾರೆ. ಜಿಜ್ಞಾಸುಗಳಲ್ಲದವರು ಯಾರೂ ಇಲ್ಲ. ಕೆಲವರು ತಮ್ಮದೇ ಮಿತಿಗಳೊಳಗೆ ಹುಡುಕಾಡ್ತಾರೆ, ಕೆಲವರು ಅದನ್ನು ಮೀರಿ ಆರಿಸ್ತಾರೆ, ಕೆಲವರು ಸೇಫಾಗಿ ಆರಿಸೋಕೆ ಬಯಸ್ತಾರೆ, ಕೆಲವರು ಅಪಾಯಕಾರಿಯಾಗಿ ಆರಿಸ್ತಾರೆ. ಆದರೆ ಆರಿಸದೇ ಇರೋರು ಯಾರೂ ಇಲ್ಲ, ಎಲ್ಲರೂ ಜಿಜ್ಞಾಸುಗಳೇ.
ಹಾಗಾದ್ರೆ ಈ ಹಾತೊರೆತ ಅಥವಾ ದಿಕ್ಕು ಕಾಣದ ಈ ಘಟ್ಟ ಸಾರ್ವತ್ರಿಕ ಅಂತನಾ?
ಎಲ್ಲರಿಗೂ ಅದೊಂದು ಘಟ್ಟ ಆಗಿಲ್ಲದೆ ಇರಬಹುದು. ಸಾಕಷ್ಟು ಜನರಿಗೆ ಅದು ಬರೀ ಒಂದು ಕ್ಷಣವಷ್ಟೇ ಇರಬಹುದು. ಯಾಕಂದರೆ ಜನರಿಗೆ ಭಯವಾಗುತ್ತೆ. ಅವರು ಅದರೆಡೆಗೆ ನಿಜವಾಗಿಯೂ ನೋಡಿದಾಗ, ಜೀವನದ ಸ್ವರೂಪನ ನೋಡಿದಾಗ, ನಿಮ್ಮ ಮನೆ ಹಾಗಿರಲಿ, ಈಗ ಎಲ್ಲಿಗೋ ಹೊರಟ್ರಿ ಅಂದರೆ, ನಾನು ಕೆಲವರನ್ನು ನೋಡಿದ್ದೀನಿ, ತುಂಬ ಹಿಂದೆ ನಾವು ಚಿಕ್ಕವರಿದ್ದಾಗ ಮೈಸೂರಲ್ಲಿ ದಸರಾ ಎಕ್ಸಿಬಿಷನ್ 1-1.5 ತಿಂಗಳು ನಡೀತಿತ್ತು. ಎಲ್ಲ ಯುವಜನರು ಸಾಮಾನ್ಯವಾಗಿ ಅಲ್ಲಿಗೆ ಹೋಗ್ತಿದ್ರು. ಅಲ್ಲಿ ತಿಂಡಿ ತಿನಿಸು ಇರ್ತಿತ್ತು, ಮನೋರಂಜನೆಗೆ ಏನೇನೋ ಶೋಗಳು ಇರ್ತಿದ್ವು, ಸಂಗೀತ ಇರ್ತಿತ್ತು, ಏನೇನೋ ಥರದ ಸರ್ಕಸ್ಗಳು ಇತ್ಯಾದಿ ಸಂಗತಿಗಳು ಇರ್ತಿದ್ವು. ಈ ಎಕ್ಸಿಬಿಷನ್ ಗ್ರೌಂಡಲ್ಲಿ ಅದು ಹೆಚ್ಚಂದರೆ 10-15 ಎಕರೆ ಇತ್ತು ಅಥವಾ 20 ಎಕರೆ ಇತ್ತು. ಎಲ್ಲ ಕಡೆ ಲೈಟ್ ಹಾಕಿರ್ತಿದ್ರು, ಅಂಗಡಿಗಳು, ಇನ್ನೂ ಹಲವು ಸಂಗತಿಗಳಿತ್ತು. ಪ್ರತಿದಿನ ಮಕ್ಕಳು ಅಥವಾ ಹೆಂಗಸರು ಅಥವಾ ಕೆಲವು ಗಂಡಸರು ಆ ಜನಜಂಗುಳಿಯಲ್ಲಿ ಕಳೆದು ಹೋಗ್ತಿದ್ರು. ಬಹುಶಃ 50 ಅಥವಾ 100,000 ಜನರು ಅಲ್ಲಿ ಸೇರ್ತಿದ್ರು. ಜನರು ಕಳೆದು ಹೋಗ್ತಾರೆ. ಯಾವಾಗ ನೋಡಿದ್ರೂ ಅಲ್ಲಿ ಸಂಗೀತ ನಡೀತಿರ್ತಿತ್ತು. ಇಲ್ಲೊಬ್ಬರು ಪೊಲೀಸ್ ಅನೌನ್ಸ್ ಮಾಡ್ತಿದ್ರು, ವಿಕ್ರಮ್ ಅನ್ನೋ ಹುಡುಗ ಇಲ್ಲಿದ್ದಾನೆ, ಈತನ ತಂದೆ ಹೆಸರು ಇದು, ಅಮ್ಮನ ಹೆಸರು ಇದು, ಹುಡುಗ ಅಳ್ತಿದ್ದಾನೆ, ಈ ಕೂಡಲೇ ಬನ್ನಿ ಅಂತ. ಹಾಳಾಗಿ ಹೋಗ್ಲಿ, ನಾವಿಲ್ಲಿ ಸಂಗೀತ ಕೇಳೋಕೆ ಬಂದಿದ್ವಿ. ನೀವೊಂದು ಮಗುನ ಕರ್ಕೊಂಡು ಬಂದ್ರೆ ನಿಮ್ಮ ಜೊತೆನೇ ಇಟ್ಕೊಳ್ಳೋದು ಹೇಗೆ ಅಂತ ನೋಡಿ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಬಂದು ಗೇಟ್ ಹತ್ರ ನಿಂತಿರೋಕೆ ಹೇಳಿ, ಆಮೇಲೆ ಅಲ್ಲಿಂದ ಕರ್ಕೊಂಡು ಹೋಗಿ, ಏನೂ ಆಗಲ್ಲ, ಸರಿನಾ? ಆ ಸಮಯದಲ್ಲಿ ಮೈಸೂರಲ್ಲಿ ತುಂಬ ಕಿಡ್ನ್ಯಾಪಿಂಗ್ ನಡೀತಿತ್ತು ಅಂತಾನೂ ಇರಲಿಲ್ಲ. ಮೈಸೂರಲ್ಲಿ ಯಾರೂ ಕಿಡ್ನ್ಯಾಪ್ ಮಾಡಲ್ಲ, ಕೊನೆ ಪಕ್ಷ ನನ್ನನ್ನು ಯಾರೂ ಮಾಡಲಿಲ್ಲ. ಅಂದರೆ ಈ ಹಾಸ್ಯಾಸ್ಪದ ಸಂಗತಿ, ಹೆಂಗಸರು ಕೂಡ ತಮ್ಮ ಗಂಡ ಅಥವಾ ಕುಟುಂಬದವರಿಂದ ಮಿಸ್ ಆದವರು
Bah, crying in the middle of the road, bah, bah.
ರಸ್ತೆಯಲ್ಲಿ ನಿಂತು ಜೋರಾಗಿ ಅಳ್ತಿದ್ದಾರೆ. ಅಲ್ಲಿ ಎಲ್ಲ ಕಡೆ ಬೆಳಕಿದೆ, ಆ ಜಾಗದುದ್ದಕ್ಕೂ ಬೇಕಾದಷ್ಟು ಬೆಳಕಿದೆ, ಸರಿನಾ? ಆಗ ಫೋನ್ ಇರಲಿಲ್ಲ, ಅದೊಂದೇ ಸಮಸ್ಯೆ. ನೀವೇನ್ ಮಾಡ್ಬೇಕಂದ್ರೆ ಗೇಟ್ ಹತ್ರ ಹೋಗಿ ಕಾಯಬೇಕು, ಅಥವಾ ನಿಮ್ಮದು ಕಾರ್ ಅಥವಾ ಬೈಕ್ ಇದ್ರೆ ಅಲ್ಲಿ ಹೋಗಿ ನಿಂತು ಕಾಯೋದು, ಅಥವಾ ಅಲ್ಲೇ ನಿಂತ್ಕೊಳ್ಳಿ, ನಿಮ್ಮ ಗಂಡ ನಿಮ್ಮನ್ನು ಹುಡುಕ್ತಾನೋ ಇಲ್ವೋ ನೋಡಿ. ನಾನು ಹೇಳ್ತಿರೋದೇನೆಂದ್ರೆ, ಗಂಡಸರೂ ಸಹ ನಾನು ನೋಡಿದ್ದೀನಿ, ತಮ್ಮ ಹೆಂಡತಿ ಅಥವಾ ಮಕ್ಕಳು ಎಲ್ಲೋ ಮಿಸ್ ಆದ್ರು ಅಂತ ಜೋರಾಗಿ ಅಳ್ತಾರೆ. ನಂಬೋಕ್ಕಾಗಲ್ಲ. ಈ ಕಳೆದು ಹೋದೆ ಅನ್ನೋ ಭಾವ ಅವರನ್ನೇನೋ ಮರುಭೂಮಿ ಮಧ್ಯೆ ಬಿಡಬೇಕು ಅಂತಾನೂ ಇಲ್ಲ. ಮೈಸೂರು ದಸರಾ ಎಕ್ಸಿಬಿಷನ್ನಲ್ಲಿ ಮೈಸೂರಿನವರು ನೋಡ್ತಾರೆ ಅಂತ ಗೊತ್ತು, ಸದ್ಗುರು ಹೀಗೆ ಮಾತಾಡೋದು ಅಂದ್ರೇನು, ದಸರಾ ಎಕ್ಸಿಬಿಷನ್ನಲ್ಲಿ ಕಳೆದು ಹೋಗೋ ನೋವೇನು ಅಂತ ಅವರಿಗೆ ಗೊತ್ತಾ? ಜನರು ಇರೋದು ಹೀಗೆ ಅಂತ ಹೇಳ್ತಿದ್ದೀನಿ. ನಾನು ಕೆಲವರನ್ನು ನೋಡಿದ್ದೀನಿ. ನನ್ನ ಕೆಲವು ಫ್ರೆಂಡ್ಸ್ ನನ್ನ ಜೊತೆ ಕಾಡಿಗೆ ಬಂದಿದ್ರು. ಕಾಡಿನ ಮಧ್ಯದಲ್ಲೆಲ್ಲೂ ಅಲ್ಲ, ಇನ್ನೂ ಕಾಡಿನ ಅಂಚಿನಲ್ಲಷ್ಟೇ.
ಹೀಗೆ ಅಲ್ಲೆಲ್ಲೋ ಹೋಗಿ ಮಿಸ್ ಆಗ್ತಾರೆ. ಅಲ್ಲೇ ಕೆಲವು ಮೀಟರ್ ದೂರ ಅಷ್ಟೇ. ನಾವು ಕಾಣಿಸ್ಲಿಲ್ಲ ಅಂತಾದಾಗ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ ದೊಡ್ಡ ಹುಡುಗರು. ನಾನು ದಿನಗಟ್ಲೆ ವಾರಗಟ್ಲೆ ಕಾಡಲ್ಲಿ ಕಳೆದು ಹೋಗಿದ್ದೆ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ನಡ್ಕೊಂಡು ಹೋದರೆ ದಾರಿನೋ ಏನೋ ಒಂದು ಸಿಗತ್ತೆ. ಯಾಕಂದರೆ ಪಶ್ಚಿಮ ಘಟ್ಟಗಳ ವ್ಯಾಪ್ತಿ ಏನು ಅಂತ ಗೊತ್ತು. ಹೆಚ್ಚಂದ್ರೆ 150-200 ಕಿಲೋಮೀಟರ್ ನಡೆದ್ರೆ ಸಮುದ್ರ ತೀರಕ್ಕೆ ಬರ್ತೀನಿ ಅಥವಾ ಯಾವುದೋ ಸಿಟಿಗೆ ಬರ್ತೀನಿ. ಆದರೆ ಅದರ ಮಧ್ಯೆ ಜನರು ಹೇಗೆ ವರ್ತಿಸ್ತಾರೆ ಅಂತ ನೀವು ನೋಡಬೇಕು. ಯಾಕಂದರೆ ಅವರಿಗೆ ದೊಡ್ಡದೇನೋ ಆಗಬೇಕಿಲ್ಲ, ಸಣ್ಣದು ಸಾಕು. ತಮ್ಮ ಪರ್ಸ್ ಕಳೆದು ಹೋದರೆ, ಫೋನ್ ಕಳೆದು ಹೋದರೆ ಮುಗೀತು, ಎಲ್ಲ ಮುಗಿದು ಹೋಗುತ್ತೆ. ಸರಿನಾ? ತಮ್ಮ ಬದುಕನ್ನು ಕಳ್ಕೋಬೇಕು ಅಂತಿಲ್ಲ. ಇದಕ್ಕೆ ಹೇಳಿದ್ದು, ನೀವು ನಿಮ್ಮ ದೇಹನ ಮತ್ತು ಜೀವನ ಅಂತ ಅಂದುಕೊಂಡ ಎಲ್ಲನೂ ಕಳ್ಕೊಳ್ಳೋ ಸಮಯ ಬಂದಾಗ ಮೊದಲು ಅದರ ಅರಿವಾಗ್ತಿದ್ದ ಹಾಗೆ ಭಯ ಆಗತ್ತೆ. ಆದರೆ ನಿಧಾನವಾಗಿ ಜೀವ ಹೋಗೋಕೆ ಶುರುವಾದಾಗ ಅದೊಂದು ರೀತಿ ಅರಿವಳಿಕೆ ಕೊಟ್ಟ ಹಾಗಾಗತ್ತೆ. ಜೀವನದ ಸ್ವರೂಪ ಅದು. ಯಾಕಂದರೆ ಜೀವ ಥಟ್ಟಂತ ಹೋಗಲ್ಲ, ಅದು ನಿಧಾನವಾಗಿ ಹೋಗ್ತಿರುತ್ತೆ. ಅದು ನಿಧಾನವಾಗಿ ಹೋಗೋಕೆ ಶುರುವಾದಾಗ ನೀವು ನೋಡ್ತೀರಿ, ಒಂಥರ ಅರಿವಳಿಕೆ ಕೊಟ್ಟ ಹಾಗೆ ಅನ್ಸುತ್ತೆ. ಒಂದು ರೀತಿಯ ಆರಾಮಕ್ಕೆ ಬರ್ತಾರೆ. ನೀವು ನೋಡಿ, ಅವರು ನೋವಲ್ಲಿ ಒದ್ದಾಡ್ತಿರ್ತಾರೆ, ಅದು ಇದು ಆಗ್ತಿರುತ್ತೆ. ಆದರೆ ಸಾವು ಬರ್ತಾ ಹೋದ ಹಾಗೆ ಕೊನೆಯ ಕೆಲವು ದಿನಗಳಲ್ಲಿ ಶಾಂತರಾಗ್ತಾರೆ. ಕೆಲವರು ಸಂತೋಷದಲ್ಲೂ ಇರ್ತಾರೆ, ಕೆಲವರು ಏನಾಗ್ತಿದೆ ಅನ್ನೋ ಗಲಿಬಿಲಿಯಲ್ಲಿರ್ತಾರೆ. ಯಾಕಂದರೆ ತಮಗಿದು ಆಗತ್ತೆ ಅಂತ ಅಂದ್ಕೊಂಡೇ ಇರಲ್ಲ. ಅಂದರೆ ಕಳೆದು ಹೋಗೋದು ಯಾವುದೋ ನಿರ್ದಿಷ್ಟ ಸನ್ನಿವೇಶದ ಬಗ್ಗೆ ಅಲ್ಲ, ಅದು ಜೀವನದ ಸ್ವರೂಪ. ಜೀವನದ ಸ್ವರೂಪ ಏನು ಅಂತ ಅರ್ಥ ಮಾಡಿಕೊಳ್ಳೋ ಬುದ್ಧಿಶಕ್ತಿನ ನಿಮಗೆ ಕೊಡಲಾಗಿದೆ. ಆ ಬುದ್ಧಿಶಕ್ತಿ ಇಲ್ಲದೇ ಇದ್ದಿದ್ರೆ, ಬೇರೆ ಜೀವಿಗಳ ಥರ ಇದ್ದಿದ್ರೆ ಅವು ಯಾವುದಕ್ಕೂ ಈ ಸಮಸ್ಯೆ ಇಲ್ಲ, ಅವು ಕಳೆದು ಹೋಗಲ್ಲ, ಅವು ಆರಾಮಾಗಿರತ್ವೆ. ಭೌತಿಕವಾಗಿ ಕೆಲವೊಮ್ಮೆ ಯಾವುದೋ ಪ್ರದೇಶದಲ್ಲಿ ಕಳೆದು ಹೋಗಬಹುದು, ಇಲ್ಲದಿದ್ದರೆ ಅವು ಆರಾಮಾಗಿರತ್ವೆ, ಕಳೆದು ಹೋದಂತೆ ಅನ್ಸಲ್ಲ. ಮನುಷ್ಯರಿಗಿರೋ ಅದ್ಭುತ ಸೌಕರ್ಯ ಇದು. ನೀವು ಕಳೆದು ಹೋಗಬಹುದು. ನಿಮಗೆ ಕಳೆದು ಹೋಗೋಕ್ಕಾಗೋಲ್ಲ ಅಂದರೆ ಸಂಕೋಲೆಯಲ್ಲಿದ್ದೀರಿ ಅಂತ ಅಲ್ವಾ?
ಸಂಕೋಲೆನಾ?
ಹೌದು. ಇತ್ತೀಚೆಗೆ ನಾನು ನೋಡ್ತಿದ್ದೀನಿ, ಮುಖ್ಯವಾಗಿ ಅಮೆರಿಕಾದಲ್ಲಿ ಜನರು ತಮ್ಮ ಮಕ್ಕಳನ್ನು ಏನಂತಾರೆ ಅದಕ್ಕೆ, ಲೀಶ್, ಹಗ್ಗದ ಥರ ನಾಯಿಗೆ ಬಳಸ್ತಾರಲ್ಲ ಆ ಹಗ್ಗದ ತರಹ ಬೇಕಾದ ಹಾಗೆ ಗಿಡ್ಡ ಅಥವಾ ಉದ್ದ ಮಾಡಿಕೊಂಡು ಅದನ್ನು ಹೊಂದಿಸ್ಕೋಬಹುದು.
ಲೀಶ್?
ಮಗು ಓಡ್ತಿದೆ, ಆದರೆ ಹಗ್ಗ ಇರುತ್ತೆ. ಬಹುಶಃ ಸಿಂಗಲ್ ಮದರ್ಗೆ ಮಕ್ಕಳನ್ನು ಹ್ಯಾಂಡಲ್ ಮಾಡೋಕೆ ಸುಲಭವಾಗಬಹುದು. ನನಗೆ ಅರ್ಥ ಆಗತ್ತೆ, ಮಕ್ಕಳ ಹಿಂದೆ ಓಡೋಕೆ 2-3 ಜನರು ಇರಲ್ಲ. ತಾಯಿಗೆ ಮಗುವಿಗಿರೋ ಚೈತನ್ಯ ಇರಲ್ಲ, ಯಾಕಂದ್ರೆ ಅದು ಎಲ್ಲ ಕಡೆ ಓಡ್ತಿರುತ್ತೆ. ಬಹುಶಃ ಅದು ತುಂಬ ಅನುಕೂಲಕರ ಪರಿಹಾರ, ಅದರ ಬಗ್ಗೆ ಕಮೆಂಟ್ ಮಾಡ್ತಿಲ್ಲ. ಆದರೆ ಯಾರು ಹಗ್ಗ ಅಥವಾ ಸರಪಳಿಗೆ ಕಟ್ಟು ಬಿದ್ದಿರ್ತಾರೋ ಅವರು ಕಳೆದು ಹೋಗಲ್ಲ ಅಲ್ವಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಕಳೆದು ಹೋಗೋದು ಒಂದು ದೊಡ್ಡ ಸೌಕರ್ಯ, ಯಾಕಂದ್ರೆ ನೀವು ಕಟ್ಟಿ ಹಾಕಲ್ಪಟ್ಟಿಲ್ಲ.